ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನುವಂತಿದ್ದ ಜಾನ್ವಿ ಅವರು ಅಶ್ವಿನಿ ಗೌಡ ಅವರ ಸಹವಾಸದಿಂದ ದೂರ ಆದ ನಂತರ ಅವರಲ್ಲಿ ಸಾಕಷ್ಟು ಪಾಸಿಟಿವ್ ಬದಲಾವಣೆಗಳು ಕಂಡು ಬಂದಿವೆ. ಅದಕ್ಕೆ ಕಳೆದ ವಾರ ಸಿಕ್ಕಂತ ಉತ್ತಮ ಪಟ್ಟಾನೆ ಸಾಕ್ಷಿ ಅಂತ ಹೇಳ್ಬಹುದಾಗಿದೆ. ಆರಂಭದಲ್ಲಿ ಅಶ್ವಿನಿ ಜೊತೆಗಿನ ನಿಕಟ ಬಾಂಧವ್ಯದಿಂದ ಜಾನ್ವಿಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಇಮೇಜ್ ಸೃಷ್ಟಿಯಾಗಿತ್ತು. ಆದ್ರೆ ಈಗ ಅವರು ಹೊಸ ಗೆಳೆಯರೊಂದಿಗೆ ಬೆರೆತು ಮನೆಯವರ ಜೊತೆಗೆ ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಉತ್ತಮ ಪ್ರತಿಕ್ರಿಯೆಯನ್ನ ಪಡ್ಕೋತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾವಾಗ ಬದಲಾಗ್ತಾರೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಆರಂಭದಲ್ಲಿ ತುಂಬಾ ಹತ್ತಿರವಾಗಿದ್ರು. ಇಬ್ರು ಕೂಡ ಸೇರ್ಕೊಂಡು ಹಲವಾರು ವಿಷಯಗಳಲ್ಲಿ ಚರ್ಚೆ ನಡೆಸ್ತಾ ಇದ್ರು. ಆದ್ರೆ ಅವರ ಸಹವಾಸದಿಂದ ಜಾನ್ವಿಗೆ ನೆಗೆಟಿವ್ ಇಮೇಜ್ ಬಂದಿದ್ದು, ಸುದೀಪ್ ಕೂಡ ಅದಕ್ಕೆ ಸಂಬಂಧಿಸಿದಂತೆ ಎಚ್ಚರಿಕೆಯನ್ನ ನೀಡಿದ್ರು. ಆ ನಂತರ ಜಾನ್ವಿ ಅವರು ಅಶ್ವಿನಿಯ ಸಹವಾಸದಿಂದ ನಿಧಾನವಾಗಿ ದೂರ ಆಗೋದಕ್ಕೆ ಪ್ರಾರಂಭ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ನೆಗೆಟಿವ್ ಆಗಿ ಕಾಣಿಸ್ಕೊಳ್ಬೇಡ ಅಂತ ಸಲಹೆಯನ್ನ ಸ್ವೀಕರಿಸಿ ಅವರು ತಮ್ಮ ನಡವಳಿಕೆಯಲ್ಲಿ ಬದಲಾವಣೆಯನ್ನ ತರೋದಕ್ಕೆ ಪ್ರಯತ್ನ ಮಾಡಿದ್ರು. ಈ ನಿರ್ಧಾರ ಅವರ ಇಮೇಜ್ ಮೇಲೆ ಉತ್ತಮ ಪರಿಣಾಮವನ್ನ ಬೀರಿದೆ. ಈಗ ಜಾನ್ವಿ ಅವರು ಸ್ಪಂದನ, ಕಾವ್ಯ ಮತ್ತೆ ಬೇರೆ ಬೇರೆ ಸ್ಪರ್ಧಿಗಳ ಜೊತೆ ಬೆರೆತು ಕಾಣಿಸ್ಕೋತಾ ಇದ್ದಾರೆ. ಅವರು ನೆಗೆಟಿವ್ ಶೇಡ್ ನಿಂದ ಹೊರಗೆ ಬಂದು ಪಾಸಿಟಿವ್ ಎನರ್ಜಿ ತರೋದಕ್ಕೆ ಆರಂಭಿಸಿದ್ದಾರೆ. ಈ ಬದಲಾವಣೆ ಜಾನ್ವಿ ಅವರ ಫ್ಯಾನ್ಸ್ ಗಳಿಗೆ ಸಂತೋಷವನ್ನ ತಂದಿದ್ದು, ಅವರು ಇನ್ನಷ್ಟು ದಿನ ದೊಡ್ಡ ಮನೆಯಲ್ಲಿ ಇರ್ಲಿ ಅಂತ ಅಭಿಪ್ರಾಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಜಾನ್ವಿಯ ಈ ಪಾಸಿಟಿವ್ ಬದಲಾವಣೆಯ ಬಗ್ಗೆ ನೀವೇನ್ ಹೇಳ್ತೀರಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.